ತುಳಸಿ ಗಿಡ ಒಣಗಿತೆಂದು ಎಸೆಯುವ ಬದಲು ಹೀಗೆ ಮಾಡಿದರೆ ನೀವು ಸಾಕಷ್ಟು ಪ್ರಯೋಜನಗಳನ್ನು ಪಡೆಯುತ್ತೀರಾ. ತುಳಸಿ ಗಿಡ ಒಣಗಿ ಹೋದರೆ ಏನು ಮಾಡಬೇಕು? ಒಣ ತುಳಸಿಯ ಪ್ರಯೋಜನವಾದರೂ ಏನು ಗೊತ್ತಾ? ಒಣ ತುಳಸಿಯಿಂದ ನಾವು ಹೀಗೆಲ್ಲ ಮಾಡಬಹುದು. ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿರುವ ಗಿಡಗಳಲ್ಲಿ ಅಥವಾ ಸಸ್ಯಗಳಲ್ಲಿ ತುಳಸಿಗೆ ಪ್ರಮುಖವಾದ ಸ್ಥಾನಮಾನವಿದೆ. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವನ್ನು ಬಹಳ ಮುಖ್ಯ ಎಂದು ಪರಿಗಣಿಸಲಾಗಿದೆ. ಧಾರ್ಮಿಕ ಮಹತ್ವ ಮಾತ್ರವಲ್ಲ, ಆಯುರ್ವೇದದಲ್ಲೂ ತುಳಸಿಗೆ ಮೊದಲ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ತುಳಸಿಯು ಹಸಿರಾಗಿದ್ದರೆ ಅದನ್ನು ಮಂಗಳಕರ ಮತ್ತು ಶುಭದ ಸಂಕೇತ ಎಂದು ಪರಿಗಣಿಸುತ್ತೀವಿ. ಆದರೆ ಮನೆಯಲ್ಲಿರುವ ತುಳಸಿ ಗಿಡ ಒಣಗಿ ಹೋದರೆ ಅದನ್ನು ಅಶುಭವೆಂದು, ಕೆಟ್ಟ ಘಟನೆ ಯಾವುದಾದರೂ ನಡೆಯಬಹುದೆಂಬ ಸೂಚನೆಯನ್ನು ಕೊಡುತ್ತದೆಂದು ನಂಬಿಕೆಯಿದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಒಣಗಿ ಹೋದರೆ ಅದು ಸೂಚಿಸುವ ಕೆಟ್ಟ ಸೂಚನೆಗಳಿಂದ ಮುಕ್ತರಾಗುವುದಾದರೂ ಹೇಗೆ? ಯಾವ ಕೆಲಸಗಳನ್ನು ಮಾಡಿದರೆ ಅಶುಭ ಘಟನೆಗಳಿಂದ ಪಾರಾಗಬಹುದು? ಮನೆಯಲ್ಲಿ ತುಳಸಿ ಗಿಡ ಒಣಗಿದರೆ ನಾವು ಏನು ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿ ಗಿಡ ಹಸಿರಾಗಿದ್ದರೆ ಮಾತ್ರ ಅದು ಪವಿತ್ರವಾಗಿರುವುದು. ಮಾತ್ರವಲ್ಲ, ತುಳಸಿ ಗಿಡ ಒಣಗಿ ಹೋದರೂ ಅದರ ಪಾವಿತ್ರತೆ ಎಂಬುದು ಎಂದಿಗೂ ಕಡಿಮೆಯಾಗುವುದಿಲ್ಲ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಒಣಗಿ ಹೋಗಿದ್ದರೆ ಆ ಗಿಡವನ್ನು ಪವಿತ್ರ ನದಿ ಅಥವಾ ಕೊಳದಲ್ಲಿ ಪೂರ್ಣ ಭಕ್ತಿ ಮತ್ತು ಗೌರವದಿಂದ ಮುಳುಗಿಸಬೇಕು. ತುಳಸಿ ಇಲ್ಲದ ವಿಷ್ಣು ಪೂಜೆಯಲ್ಲಿ ಆತನಿಗೆ ಏನನ್ನೇ ಅರ್ಪಿಸಿದರೂ ಅದನ್ನು ಅಪೂರ್ಣ ಎಂದು ಪರಿಗಣಿಸುತ್ತೀವಿ. ನೀವು ಒಣ ತುಳಸಿ ಎಲೆಗಳನ್ನು ವಿಷ್ಣುವಿನ ಪೂಜೆಯಲ್ಲಿ ಬಳಸಿಕೊಳ್ಳಬಹುದು ಅಥವಾ ವಿಷ್ಣು ದೇವನಿಗೆ ಆ ಎಲೆಗಳನ್ನು ಅರ್ಪಿಸಬಹುದು. ಒಣ ತುಳಸಿ ಬೇರಿನಿಂದ ಹೀಗೆ ಮಾಡಿದ್ದರೆ ನಿಮ್ಮ ಆರೋಗ್ಯವೂ ಸುಧಾರಿಸುವುದು, ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷವು ನಿಮ್ಮ ಪಾಲಿಗೆ ಒದಗಿ ಬರುವುದು. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಒಣಗಿದ್ದರೆ ಅದರ ಬೇರನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮನೆಯ ಮುಖ್ಯ ದ್ವಾರದಲ್ಲಿ ಕಟ್ಟಬೇಕು. ಈ ಪರಿಹಾರವನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದವು ಅಖಂಡವಾಗಿ ನಿಮ್ಮ ಮನೆಯ ಮೇಲೆ ಚಿರವಾಗಿ ಉಳಿಯುತ್ತದೆ. ಇದರಿಂದ ವ್ಯಕ್ತಿಯು ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎಂದಿಗೂ ಎದುರಿಸುವುದಿಲ್ಲ. ಆ ಮನೆಯಲ್ಲಿ ಎಂದಿಗೂ ಹಣದ ಕೊರತೆ ಉಂಟಾಗುವುದಿಲ್ಲ. ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಒಣಗಿದ್ದರೆ ಈ ಕೆಲಸವನ್ನು ಈಗಲೇ ಮಾಡಿ. ಹಾಗೂ ತುಳಸಿಯ ಒಣಗಿದ ಎಲೆಗಳು ಹಾಗೂ ಬೇರನ್ನು ತುಂಬ ಚೆನ್ನಾಗಿ ಒಣಗಿಸಿ ಅದನ್ನು ಪುಡಿ ಮಾಡಿ ಇಟ್ಟುಕೊಂಡು ನಿಮ್ಮ ಆರೋಗ್ಯದಲ್ಲಿ ಏರುಪೇರಾದಾಗ ಅದನ್ನು ಬಳಸಬಹುದು.
ನೆಗಡಿಯಾದಾಗ, ಒಣಕೆಮ್ಮಾದಾಗ ತುಳಸಿಯ ಕಷಾಯವನ್ನು ಮಾಡಿ ಕುಡಿಯುವುದರಿಂದ ಬೇಗನೆ ಪರಿಹಾರ ಸಿಗುತ್ತದೆ. ಒಣ ತುಳಸಿಗೆ ಸಂಬಂಧಿಸಿದ ಈ ವಿಷಯಗಳನ್ನು ಅತ್ಯಂತ ಗಮನದಲ್ಲಿ ಇರಿಸಿಕೊಳ್ಳಿ. ಒಣಗಿದ ತುಳಸಿ ಗಿಡವನ್ನು ಕುಂಡದಿಂದ ಅಥವಾ ಕಟ್ಟೆಯಿಂದ ತೆಗೆದ ತಕ್ಷಣ ಆ ಸ್ಥಳದಲ್ಲಿ ಮತ್ತೊಂದು ಹೊಸ ತುಳಸಿ ಗಿಡವನ್ನು ನೆಡಲೇಬೇಕು. ನೀವು ಮನೆಯಲ್ಲಿ ತುಳಸಿ ಗಿಡವನ್ನು ನೆಡಲು ಬಯಸಿದರೆ ಗುರುವಾರವನ್ನು ಅತ್ಯುತ್ತಮ ದಿನವೆಂದು ಹೇಳಲಾಗುತ್ತದೆ. ಭಾನುವಾರ ಮತ್ತು ಏಕಾದಶಿಯಂದು ತುಳಸಿ ಗಿಡಕ್ಕೆ ನೀರು ಹಾಕಬಾರದು ಮತ್ತು ಅದರ ಎಲೆಗಳನ್ನು ತೆಗೆಯಬಾರದು. ಇದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಮನೆಯಲ್ಲಿ ಒಣಗಿರುವ ತುಳಸಿ ಗಿಡಗಳಿಂದ ನೀವು ಈ ಮೇಲಿನ ಎಲ್ಲ ಪ್ರಯೋಜನವನ್ನು ತಿಳ್ಕೊಂಡಿದ್ದೀರಾ. ಅದನ್ನು ನೀವು ಚಾಚು ತಪ್ಪದೆ ಉಪಯೋಗಿಸಿಕೊಳ್ಳಿ ಹಾಗೂ ನಿಮ್ಮ ಬದುಕಿನ ಪೂರ್ಣ ಆನಂದವನ್ನು ಪಡೆಯಿರಿ. ಹೀಗೆ ತುಳಸಿ ಗಿಡದಿಂದ ನಮಗೆ ಅನೇಕ ಪ್ರಯೋಜನಗಳಿದ್ದರೂ ಅದನ್ನು ಯಾವ ರೀತಿ ಬಳಸಿದರೆ ನಮಗೆ ಅನುಕೂಲವಾಗುತ್ತದೆ ಎಂದು ತಿಳಿದು ನಾವು ಅದನ್ನು ಬಳಸಿಕೊಳ್ಳಬೇಕು. ಒಣಗಿದ ತುಳಸಿ ಆಗಲಿ, ಪೂಜಿಸುವ ತುಳಸಿಯಾಗಲಿ, ಯಾವ ಪ್ರಕಾರ ನಾವು ಗಿಡವನ್ನು ಉಪಯೋಗಿಸಬೇಕು ಎಂದು ತಿಳಿದುಕೊಳ್ಳಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.